ಹಾಯ್ ಎಲ್ಲರಿಗೂ, welcome back to my Lachi recipe vlog. ಹೇಗಿದ್ದೀರ ಎಲ್ಲರೂ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರ ಅಂತ ಭಾವಿಸ್ತೀನಿ. ಸೊ ನಾವು ಕೂಡ ಚೆನ್ನಾಗಿದ್ದೀವಿ ಅಂತ ಹೇಳ್ತಾ ಇದು ಈ ವಿಡಿಯೋ ಬಂದು ತುಂಬ ದಿವಸದಾಗಿರುತ್ತೆ. ಸೊ ಲಾಸ್ಟ್ ವೀಕ್ದು ಆ್ಯಂಡ್ ಲಾಸ್ಟ್ ವೀಕ್ ಫ್ರೈಡೇದಾಗಿರುತ್ತೆ. ಸೊ ನಾನು ಲಾಸ್ಟ್ ವೀಡಿಯೋದಲ್ಲೇ ಹೇಳಿದ್ದೀನಿ, ಸ್ವಲ್ಪ ಬ್ಯುಸಿ ಇದ್ದೆ, ಆ ಮನೆಗೆ ಸತ್ಯನಾರಾಯಣ ಪೂಜೆ ಇತ್ತು. ಸೊ ಅದರದ್ದು ಮನೆ ಕ್ಲೀನಿಂಗು ಆ್ಯಂಡ್ ಪೂಜೆ ಆ್ಯಂಡ್ ಹಿಂದೆಯೇ ಸ್ವಲ್ಪ ಹುಷಾರಿಲ್ದಂಗೆ ಆಯಿತು. ಸೊ ಹಾಗಾಗಿ ವಿಡಿಯೋ ಎಲ್ಲ ಎಡಿಟ್ ಮಾಡಿ ಅಪ್ಲೋಡ್ ಮಾಡೋಕ್ಕೆ ಸ್ವಲ್ಪ ಕಷ್ಟ ಆಯಿತು. ಸೊ ಹಾಗಾಗಿ ವಿಡಿಯೋಗಳನ್ನ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸೊ ಸಾರಿ ಅಂತ ಕೇಳ್ತಾ ನಾನು ಈ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಬಂದು ನನ್ನ ಅಕ್ಕ ಮಕ್ಕಳು ಸ್ಕೂಲಲ್ಲಿ fancy dress and solo dance ಈ ಥರ ಕಾಂಪಿಟೇಷನ್ ಇದೆ, ಟ್ಯಾಲೆಂಟ್ ಟ್ಯಾಲೆಂಟ್ಸ್ ಡೇ ಅಂತ. ಸೊ ಒಂದು ಫಂಕ್ಷನ್ನ ಇಟ್ಕೊಂಡಿದ್ರು. ಸೊ ಅಲ್ಲಿಗೆ ಹೋಗಿದ್ದೀನಿ. ಸೊ ಸ್ಕೂಲ್ ಬಂದು ಶಿಯೋನ್ ಸ್ಟ್ಯಾಂಟ್ ಪಬ್ಲಿಕ್ ಸ್ಕೂಲ್ ಅಂತ. ಸೊ ಈ ಸ್ಕೂಲಲ್ಲಿ ನನ್ನ ಅಕ್ಕನ ಮಕ್ಕಳು, ಮಗಳು ಆ್ಯಂಡ್ ಮಗ ಇಬ್ಬರು ಇದ್ದಾರೆ. ಮಗನಿಗೆ ಇವಾಗ ಫಂಕ್ಷನ್ ನಡೀತಾ ಇರೋದು. ಸೊ ಅವನ್ನ ಒಂದು fancy dress ಆ್ಯಂಡ್ ಸೋಲೋ ಡ್ಯಾನ್ಸ್ಗೆ ಸೇರಿಸಿದ್ದಾರೆ. ಸೊ ಹಾಗಾಗಿ ಬಂದಿದ್ದೀನಿ ನೋಡ್ಕೊಂಡು ಹೋಗೋಣ ಅಂತ. ಪುಟ್ ಪುಟಾಣಿ ಮಕ್ಕಳೆಲ್ಲ ಪಾರ್ಟಿಸಿಪೇಟ್ ಮಾಡಿರ್ತಾರೆ, ತುಂಬಾ ಚೆನ್ನಾಗಿರುತ್ತೆ ನೋಡೋಕ್ಕೆ. ಆ್ಯಂಡ್ ನಾನೊಂದು ಟೂ ಇಯರ್ಸ್ ಬ್ಯಾಕ್ ಒಂದ್ಸಲಿ ನನ್ನ ಅಕ್ಕನ ಮಗಳಿಗೂ ಒಂದ್ಸಲಿ ಪಾರ್ಟಿಸಿಪೇಟ್ ಮಾಡಿದ್ಲು, ಅವಳು ಸೇರ್ಕೊಂಡಿದ್ದಾಗೂ ಬಂದಿದ್ದೆ. ಸೊ ತುಂಬಾ ಚೆನ್ನಾಗಿರುತ್ತೆ ನೋಡೋಕ್ಕೆ ಅಂದ್ಬಿಟ್ಟು. ಸೊ ಈ ವರ್ಷವೂ ನನ್ನ ಅಕ್ಕನ ಮಗನಿಗೆ ಸ ಅವನ್ನ ಸೇ ಹುಲಿ ಡ್ರೆಸ್ಸಲ್ಲಿ ಮಾಡಿಸ್ತಾ ಇದ್ದಾರೆ. ಸೊ ಆ್ಯಂಡ್ fancy dress ಬಂದು ಹುಲಿ ಡ್ರೆಸ್ಸು, ಸಾರಿ fancy dress ಬಂದು ಟ್ರೀ ಆ್ಯಂಡ್ solo dance ಬಂದು ಹುಲಿದು ಮಾಡಿಸ್ತಾ ಇದ್ದಾರೆ. ಸೊ ಹಾಗಾಗಿ ನೋಡೋಣ ಅಂತ ಬಂದಿದ್ದೀನಿ. ತುಂಬಾ ಕ್ಯೂರಿಯಾಸಿಟಿ ಏನು ಅಂತ ಅಂದರೆ ಅವನಿಗೆ ಪೈಂಟ್ ಮಾಡಿಸ್ತಾ ಇದ್ದಾರೆ ಹುಲಿಲಿ. ಸೊ ಹಾಗಾಗಿ ಯಾವ ರೀತಿ ಇರುತ್ತೆ ಅಂತ ನೋಡ್ಕೊಂಡು ಹೋಗೋಣ ಅಂತ ಬಂದಿದ್ದೀನಿ. ನಾನು ಮತ್ತು ನನ್ನ ಮಗ ಇಬ್ಬರು ಬಂದ್ವಿ. ಸೊ ಫೈನಲಿ ನಾನು ಬಂದು ವೆಯ್ಟ್ ಮಾಡಿದೆ ಒಂದು ಟೆನ್ ಮಿನಿಟ್ಸ್, ಆಮೇಲೆ ಅಕ್ಕೋರು ಬಂದರು. ಅವ್ನಿಗೆ ಸ್ವಲ್ಪ ಪೈಂಟ್ ಮಾಡೋದು ಲೇಟ್ ಆಯ್ತಂತೆ. ಸೊ ಹಾಗಾಗಿ ಬಂದು ನಾನು ಎಷ್ಟನೇ ನಂಬರು ಅಂತ ಎಲ್ಲನೂ ನೋಡಿದೆ. ಸೊ ಅವನು ಫ್ಯಾನ್ಸಿ ಡ್ರೆಸ್ಸಲ್ಲಿ ತುಂಬ ಲಾಸ್ಟಲ್ಲಿ ಇದ್ದ. ಸೊ ಫ್ಯಾನ್ಸಿ ಡ್ರೆಸ್ಸಲ್ಲಿ ಹೇಗೆ ಅಂತ ಅಂದರೆ ಕ್ಲಾಸ್ ಮಕ್ಕಳೆಲ್ಲನೂ ಪಾರ್ಟಿಸಿಪೇಟ್ ಮಾಡಬೇಕಾಗತ್ತೆ. ಸೋಲೋ ಡ್ಯಾನ್ಸಲ್ಲಿ ಬಂದು ಅವರೇ ಚೂಸ್ ಮಾಡಿರ್ತಾರೆ, ಇವ್ರು ಇವರು ಅಂದ್ಬಿಟ್ಟು ಒಂದು ಕ್ಲಾಸಲ್ಲಿ ಇವ್ರು ಮಾಡಬೇಕು ಅಂತ ಚಾಯ್ಸ್ ಮಾಡ್ತಾರೆ, ಈ ಥರ ಇತ್ತು. ಸೊ ಸೋಲೋ ಡ್ಯಾನ್ಸಲ್ಲಿ ಬಂದು ನೈನ್ ನಂಬರು ಟೆನ್ ನಂಬರು ಆಗಿದ್ದ. ಫ್ಯಾನ್ಸಿ ಡ್ರೆಸ್ಸಲ್ಲಿ ಬಂದು ತುಂಬಾ ನೈನ್ಟೀನ್ತೇನೋ ಆಗಿದ್ದ. ಸೊ ಹೀಗೆ ಸೊ ನೋಡಿ ನೋಡ್ತಾ ಇರ್ಬೋದು ನೀವು, ತುಂಬಾ ಚೆನ್ನಾಗಿ ಪೈಂಟ್ನ ಮಾಡಿಸ್ಕೊಂಬಂದಿದ್ದಾರೆ. ಆ್ಯಂಡ್ ದೊಡ್ಡೋರಿಗೆಲ್ಲ ಮಾಡೋ ಥರ ಮಾಡಲ್ಲ ಅಂದ್ಬಿಟ್ಟು ಲೈಟಾಗಿ ಮಾಡಿದ್ರು. ಫೇಸ್ಗೆಲ್ಲ ಡಾರ್ಕಾಗಿ ಮಾಡಿದರು, ಮೈಗೆಲ್ಲನೂ ಸ್ವಲ್ಪ ಲೈಟಾಗಿ ಮಾಡಿದರು. ಸೊ ನಾನು ಶಾರ್ಟ್ಸಲ್ಲಿ ಯಾವ ರೀತಿ ಪೈಂಟ್ ಮಾಡಿದ್ರು ಅಂದ್ಬಿಟ್ಟು ನಾನು ವೀಡಿಯೋ ಅಪ್ಲೋಡ್ ಮಾಡ್ತೀನಿ. ಸೊ ತುಂಬಾ ಚೆನ್ನಾಗಿ ಕ್ಯೂಟಾಗಿ ಕಾಣ್ತಾ ಇದ್ದ. ಆ್ಯಂಡು ಡ್ಯಾನ್ಸು ಅಷ್ಟೇ ಅಷ್ಟೇ ಚೆನ್ನಾಗಿ ಮಾಡಿದ್ದಾನೆ. ಇನ್ನೊಂದು ಏನು ಮಾಡ್ಕೊಂಡ ಅಂತ ಅಂದರೆ, ಇನ್ನೇನು ಕೊನೆ ಕ್ಷಣದಲ್ಲಿ ಹೋಗಬೇಕು ಅವನು ನೆಕ್ಸ್ಟ್ ಅವನೇನೆ. ಬಟ್ ಆವಾಗ ಅವನಿಗೆ ನಿದ್ದೆ ಬರೋಂಗಾಯ್ತೋ ಏನೋ ಗೊತ್ತಿಲ್ಲ, ಲೈನಲ್ಲಿ ನಿಲ್ಲಿಸಿದ್ರು, ನಿದ್ದೆ ಬರೋಂಗಾಯ್ತೋ ಏನೋ ಗೊತ್ತಿಲ್ಲ, ಫುಲ್ಲೂ ಎರಡು ಕೈಯಲ್ಲೂ ಸಹ ಈ ರೀತಿ ಫುಲ್ಲು ಒರೆಸ್ಕೊಂಬಿಟ್ಟ. ತುಂಬಾ ಬೇಜಾರಾಯಿತು. ಚ ಬೆಳಗಿಂದ ಇದ್ದವನು ಸ್ವಲ್ಪ ಲೇಟು ಮಾಡಿಬಿಟ್ರು, ಒಂದು ತ್ರೀ ಓ ಕ್ಲಾಕ್ ಆಯ್ತೇನೋ ಅವನು ಪಾರ್ಟಿಸಿಪೇಟ್ ಮಾಡೋ ಅಷ್ಟರಲ್ಲಿ. ಸೊ ಹಾಗಾಗಿ ಅವನಿಗೆ ನಿದ್ದೆ ಬರೋಂಗಾಯಿತು, ಏನು ಮೂಡ ಚೇಂಜ್ ಆಯಿತೋ ಗೊತ್ತಿಲ್ಲ. ಇನ್ನೇನು ನೆಕ್ಸ್ಟ್ ಅವ್ನು ಹೋಗಬೇಕು, ಅವಾಗ ಆ ರೀತಿ ಮಾಡ್ಕೊಂಡ. ತುಂಬ ಬೇಜಾರಾಯಿತು. ನಾನು ತೋರಿಸ್ತೀನಿ ಅವನು ಯಾವ ರೀತಿ ಮಾಡ್ಕೊಂಡ ಅಂತ. ಸೊ ಈ ಥರ ತುಂಬ ಕಷ್ಟ ಬಿದ್ದು ಪೈಂಟು ಮಾಡಲ್ಲ ಚಿಕ್ಕ ಮಕ್ಳಿಗೆ ಅಂದರು ನಾವು, ಅಂದರೆ ಅವ್ರ ಮ್ಯಾಮ್ ಹೇಳಿದ್ರು ಡ್ಯಾನ್ಸೆಲ್ಲ ಚೆನ್ನಾಗಿ ಮಾಡ್ತಾನೆ, ಪೈಂಟ್ ಮಾಡಿಸ್ರಿ ಸಕ್ಕತ್ತಾಗಿ ಕಾಣುತ್ತೆ ಅಂತ. ಸೊ ಹಾಗಾಗಿ ನನ್ನ ಅಕ್ಕ ಸೊ ಹೆದ್ರುಕೊಂಡೆ ಸ್ವಲ್ಪ ಧೈರ್ಯ ಮಾಡಿಕೊಂಡು ಏನೂ ಆಗಲ್ಲ ಸ್ಕಿನ್ಗೆ ಅಂದ್ಬಿಟ್ಟು ಫೇಸಿಗೊಂದು ಲೈಟ್ ಡಾರ್ಕಾಗಿ ಮಾಡಿದ್ರು. ಸೊ ಮೈಗೆಲ್ಲ ಸ್ವಲ್ಪ ಲೈಟಾಗೆ ಮಾಡಿದರು. ಈ ಥರ ಮಾಡ ಮಾಡಿಸ್ಕೊಂಡು ಬಂದಿದ್ಲು. ಸೊ ಲಾಸ್ಟ್ ಮೂಮೆಂಟಲ್ಲಿ ಈ ರೀತಿ ಮಾಡಿಕೊಂಡ. ಕೊನೆ ಕ್ಷಣದಲ್ಲೂ ಆದ್ರೂ ಪ್ರೈಸ್ ಬಂದಿದೆ. ಸೊ ತೋರಿಸ್ತೀನಿ ಯಾವ ರೀತಿ ಇತ್ತು, ಯಾವ ರೀತಿ ಡ್ಯಾನ್ಸ್ ಮಾಡ್ದ ಹೇಗೆ ಅಂತ ಎಲ್ಲನೂ. ಸೊ ಇನ್ನು ಪ ನಾವು ಕ್ಲಾಸ್ ಒಳಗೆ ಬಂದಮೇಲೆ ಸ್ಕೂಲ್ ಒಳಗೆ ಸೊ ಆಲ್ರೆಡಿ ಫಂಕ್ಷನ್ ಸ್ಟಾರ್ಟ್ ಆಗಿತ್ತು. ಸೊ ತುಂಬ ಜನ ಮಕ್ಕಳು ಪಾರ್ಟಿಸಿಪೇಟ್ ಮಾಡಬೇಕು. ಇವ್ರ ಸ್ಕೂಲಲ್ಲಿ ಹೇಗೆ ಅಂದರೆ pre nursery A B C D section ಈ ರೀತಿ ಇದೆ. ಸೊ ಅವರೆಲ್ಲನೂ ಸಹ fancy dress ಪಾರ್ಟಿಸಿಪೇಟ್ ಮಾಡಲೇಬೇಕು. ಸೋಲೋ ಡ್ಯಾನ್ಸಿಗೆ ಮಾತ್ರ ಮಿಸ್ಗಳು ಟೀಚರ್ಸ್ಗಳೇ ಸೆಲೆಕ್ಟ್ ಮಾಡಿರ್ತಾರೆ ಇಷ್ಟಿಷ್ಟು ಜನ ಅಂತ. ಬಟ್ ಫ್ಯಾನ್ಸಿ ಡ್ರೆಸ್ಸಿಗೆ ಏನಂದರೆ ಫುಲ್ಲು ಕ್ಲಾಸಲ್ಲಿ ಎಷ್ಟು ಮೆಂಬರ್ಸ್ ಇದ್ದಾರೋ ಎಲ್ಲನೂ ಎಲ್ಲರೂ ಸಹ ಪಾರ್ಟಿಸಿಪೇಟ್ ಮಾಡಬೇಕು, ಈ ರೀತಿ ಇರುತ್ತೆ. ಸೊ ಹಾಗಾಗಿ fancy dress ಮಾತ್ರ ಎಲ್ಲರೂ ಪಾರ್ಟಿಸಿಪೇಟ್ ಮಾಡಿದರು. ಫ್ಯಾನ್ಸಿ ಡ್ರೆಸ್ಸಿಗೆ ನನ್ನ ಅಕ್ಕನ ಮಗ ನೋಡಿ ಇವಾಗ ಬರ್ತಿದ್ದಾನಲ್ಲ, ಸೊ ಅಕ್ಕನೇ ಕುತ್ಕೊಂಡು ನೈಟೆಲ್ಲ ಈ ರೀತಿ ಟ್ರೀನ ಟ್ರೈ ಮಾಡಿದ್ಲು. ಅಂದರೆ ಟ್ರೀ ಸೇವ್ the tree ಈ ಥರದ್ದು ಅವಳೇನೆ ಸಹ ಕುತ್ಕೊಂಡು ಮಾಡಿರೋಂಥದ್ದು. ತುಂಬಾ ಚೆನ್ನಾಗಿ ಕಾಣುತ್ತೆ ಅಂತ ಎಷ್ಟು ಚೆನ್ನಾಗಿ ಮಾಡಿದ್ಲು ಅದು ಆ್ಯಂಡ್ ಅಂತ. ಸೊ fancy dress ಎಲ್ಲ ಆಯಿತು. ಸ್ವಲ್ಪ ಬ್ರೇಕ್ ತೊಗೊಂಡ್ರು, ಅಂದರೆ ಒಂದು ಗಂಟೆಗೆ ಬ್ರೇಕ್ ತೊಗೊಂಡ್ರು, ಸ್ವಲ್ಪ ಲಂಚಿಗೆ ಈ ರೀತಿ ಬಿಟ್ಟರು. ಆವಾಗ ನಾನು ಸ್ಟೇಜ್ ಮೇಲೆ ಯಾವ ರೀತಿ ಮಾಡ್ತಾನೆ ಅಂದ್ಬಿಟ್ಟು ಸೊ ಸ್ವಲ್ಪ ಹಂಗೆ ಪ್ರಾಕ್ಟೀಸ್ ಮಾಡಿಸ್ತಾ ಇದ್ದೆ ಸ್ಟೇಜ್ ಮೇಲೇ. ಮಾಡು ಮಗನೇ ಯಾವ ರೀತಿ ಮಾಡ್ತೀಯ ಅಂತ ಹೇಳಿ ಈ ರೀತಿ ಮಾಡಿಸ್ತಾ ಇದ್ದೆ. ಸ್ವಲ್ಪ ಲೇಟಾಯಿತು, ಏಕೆ ಅಂದರೆ ಇವಾಗ ನೀವೇ ನೋಡಿ ಪ್ರೀ ನರ್ಸರಿಲಿ A B C D section ಈ ರೀತಿ ಐತೆ ಅಂದಮೇಲೆ ಎಷ್ಟು ಜನ ಮಕ್ಕಳಿರ್ತಾರೆ. ಒಂದೊಂದು ಕ್ಲಾಸಲ್ಲೂ ಫಾರ್ಟಿ ಮೆಂಬರ್ಸ್ ಆದ್ರೂ ಎಷ್ಟು ಟೈಮ್ ಹಿಡಿಯುತ್ತೆ. ಫ್ಯಾನ್ಸಿ ಡ್ರೆಸ್ಗೆ ಎಲ್ಲರೂ ಪಾರ್ಟಿಸಿಪೇಟ್ ಮಾಡಬೇಕು, ಸೋಲೋ ಡ್ಯಾನ್ಸಿಗೆ ಮಾತ್ರ ಕಮ್ಮಿ. ಆ್ಯಂಡ್ ಆ್ಯಕ್ಷನ್ ಸಾಂಗು ಸಹ ಇದೆ. ಈ ರೀತಿ ಎಲ್ಲನೂ ಜನ ಮಕ್ಕಳು ಪಾರ್ಟಿಸಿಪೇಟ್ ಮಾಡಬೇಕಂದ್ರೆ ತುಂಬಾ ಲೇಟ್ ಆಯಿತು. ಸೊ ನಾ ಇದಾದರೂ ಬೆಸ್ಟು. ಬಟ್ ನನ್ನ ಅಕ್ಕನ ಮಗಳು ಸೇರಿದಾಗ ಒಂದ್ಸಲ ಬಂದಿದ್ದೆ ಅನ್ನಲ್ಲ, ನೈಟೇ ಆಗೋಗ್ಬಿಟ್ಟಿತ್ತು ಅದು ಫುಲ್ಲು. ಏನು ಫಂಕ್ಷನ್ ಮುಗಿಬೇಕು ಅಂತ ಅಂದಿದ್ರೆ ಇದಾದರೂ ಸ್ವಲ್ಪ ಫೋರ್ ಓ ಕ್ಲಾಕೆಲ್ಲ ಕಮ್ ಈ ಥರ ಮುಗಿಸಿದ್ರು, ಈ ಥರ ಆಯಿತು. ಸೊ ಇನ್ನು ಇಲ್ಲಿ ಅಲ್ಲೇ ಕ್ಲಾಸ್ ಸ್ಕೂಲ್ ಸ್ಕೂಲ್ ಹತ್ರನೇ ಸೊ ಇವರೇ ಟೀಚರ್ಸ್ಗಳೇ ಸ್ನ್ಯಾಕ್ಸ್ ಥರ ಇಟ್ಟಿದ್ದಾರೆ. ಇಷ್ಟಿಷ್ಟು ಅಮೌಂಟ್ ಅಂತ ಕೊಟ್ಟು ನಾವು ಸ್ನ್ಯಾಕ್ಸ್ನ ತೊಗೊಂಡು ತಿನ್ನೋದು ಈ ಥರ ಮಾಡಿದರು. ಅಂದರೆ ಲಂಚ್ಗೆ ಪಲಾವು, ಬಜ್ಜಿ ಆ್ಯಂಡ್ ಸ್ನ್ಯಾಕ್ಸ್ ಮಕ್ಕಳಿಗೆ ಲೇಸು, ಕಿಂಡರ್ ಜಾಯ್ ಈ ಥರ ಚಾಕ್ಲೇಟ್ಸು, ಐಸ್ ಕ್ರೀಮ್ ಈ ಥರ ಇಟ್ಟಿದ್ರು. ಸೊ ಇನ್ನು ಅದನ್ನೆಲ್ಲ ತಿನ್ಕೊಂಡು ಸೊ ಇಲ್ಲಿ ಮಗು ನೋಡಿ ಇನ್ನು ಫ್ಯಾನ್ಸಿ ಫಸ್ಟ್ ಏನಾಯಿತು, fancy dress ಮುಗೀತು. ಆ್ಯಂಡ್ ಆ್ಯಕ್ಷನ್ ಸಾಂಗ್ಸ್ ಇತ್ತು ಆ್ಯಂಡ್ ಮತ್ತು ಸ್ಟೋರಿ ಹೇಳೋದು ಈ ಥರ ಇತ್ತು. ಮಕ್ಕಳು ಇಷ್ಟು ಜನ ಸ್ಟೋರಿ ಹೇಳೋದು ಆ ಥರ ಒಂದಷ್ಟಿತ್ತು. ಸೊ ಇದೆಲ್ಲ ಮುಗಿದ್ಮೇಲೆ ಲಾಸ್ಟಿಗೆ ಡ್ಯಾನ್ಸ್ ಸ್ಟಾರ್ಟ್ ಮಾಡಿದ್ರು. ಅಂದರೆ ಮಧ್ಯಾಹ್ನ ಲಂಚೆಲ್ಲ ಆದಮೇಲೆ ಡ್ಯಾನ್ಸ್ ಸ್ಟಾರ್ಟ್ ಮಾಡಿದ್ರು. ಡ್ಯಾನ್ಸು ಇನ್ನೇನು ಸ್ಟಾರ್ಟ್ ಆಯಿತು solo dance. ಸೊ ನನ್ನ ಮಗನಿಗೆ ಸ್ವಲ್ಪ ಅಂದರೆ ನನ್ನ ಅಕ್ಕನ ಮಗಂಗೆ ಸ್ವಲ್ಪ ಟಚ್ ಮಾಡ್ತಾಯಿದ್ದೆ. ಸೊ ಏನಂದರೆ ಸ್ವಲ್ಪ ಅವನಿಗೆ ಬೆಳಿಗ್ಗೆನೇ ಮಾಡಿಸ್ಕೊಂಬಂದಿದ್ದಲ್ವ, ಸೊ ಹಾಗಾಗಿ ಸ್ವಲ್ಪ ಎಲ್ಲ ಅವನು ಮಕ್ಕಳನ್ನೆಲ್ಲ ಆಟ ಆಡಿಸೋದು, ಹೋಗಿ ಎದುರಿಸೋದು ಈ ರೀತಿ ಎಲ್ಲ ಮಾಡ್ತಾಯಿದ್ದ. ಸ್ವಲ್ಪ ಅವನಿಗೆ ಆ ಪೈಂಟ್ ಏನಿತ್ತು ಅದೆಲ್ಲ ಹೋಗೋ ಥರ ಆಗಿತ್ತು. ನಾನು ಸ್ವಲ್ಪ ಹಾಗೆ ಟಚ್ ಅಪ್ ಮಾಡ್ತಾಯಿದ್ದೆ. ಸೊ ಇನ್ನು ನೋಡ್ತಾ ಇರ್ಬೋದು ಇಲ್ಲಿ ಮಕ್ಕಳೆಲ್ಲ ಕ್ಯೂಟ್ ಕ್ಯೂಟಾಗಿ ಡ್ಯಾನ್ಸ್ ಮಾಡ್ತಾಯಿದ್ರು. ತುಂಬಾ ನೋಡೋಕೆ ಖುಷಿ ಆಗ್ತಿತ್ತು. ಓಕೆ ಫ್ರೆಂಡ್ಸ್, ಅಲ್ಲಲ್ಲೇ ಸ್ವಲ್ಪ ವೀಡಿಯೋನ ಕಟ್ ಮಾಡಿದ್ದೀನಿ. ತುಂಬ ಲೆಂತಿ ಆಗೋಗುತ್ತೆ ಎಲ್ಲ ಮಕ್ಕಳು ಪಾರ್ಟಿಸಿಪೇಟ್ ಮಾಡೋದನ್ನ ನಾನು ವೀಡಿಯೋ ಮಾಡಿ ಹಾಕಿದ್ರೆ. ಆ್ಯಂಡ್ ಫಾಸ್ಟಲ್ಲಿ ಇಟ್ಟಿದ್ದೀನಿ, ಯಾರೂ ಏನೂ ಅಂದ್ಕೊಳ್ಬೇಡಿ, ಯಾಕೆಂದರೆ ಲೆಂತಿ ಆಗುತ್ತೆ, ನೋಡೋಕೆ ನಿಮಗೂ ಬೇಜಾರಾಗುತ್ತೆ ಅಂದ್ಬಿಟ್ಟು ಸ್ವಲ್ಪ ಫಾಸ್ಟಲ್ಲಿ ಇಟ್ಟಿದ್ದೀನಿ. ಆ್ಯಂಡ್ ಈ ಮಗು ಬಂದು ತುಂಬಾ ಕ್ಯೂಟಾಗಿ ಮಾಡ್ತು, ನನಗೆ ಸಖತ್ ಇಷ್ಟ ಆಯಿತು. ಆ್ಯಂಡ್ ನೆಕ್ಸ್ಟ್ ಇದ್ದಿದ್ದೆ ನನ್ನ ಅಕ್ಕನ ಮಗಂದು, ತುಂಬಾ ಕ್ಯೂಟಾಗಿ ಮಾಡ್ದ. ಫೈನಲಿ ಪ್ರೈಸ್ ಬಂತು ಅಂತ ಹೇಳಿದ್ನಲ್ಲ, ನಾನು ತೋರಿಸ್ತೀನಿ. ಆ್ಯಂಡ್ ಚೆನ್ನಾಗಿ ಮಾಡ್ದ. ಒಂದು ಸಾಂಗ್ ಬಂದು ಟೂ ಟೂ ಮಿನಿಟ್ಸ್ ಹಾಕ್ತಾರೆ ಅಷ್ಟೇ, ತುಂಬ ಜಾಸ್ತಿ ಏನಿಲ್ಲ. ಟೂ ಮಿನಿಟ್ಸ್ ಸಾಂಗ್ನ ಪ್ಲೇ ಮಾಡ್ತಾರೆ ಈ ಥರ. ಆ್ಯಂಡ್ ಪೆನ್ ಡ್ರೈವ್ನ ನಾವೇ ಕೊಡಬೇಕು, ಅವರು ನಾವು ಹಾಕ್ಸ್ಕೊಂಡು ಬಂದಿರಬೇಕು ಪೆನ್ ಡ್ರೈವಲ್ಲಿ ಯಾವ ಸಾಂಗು ಅಂತ. ಸೊ ಅದನ್ನು ಮ್ಯಾಮ್ ಕೈಲಿ ಕೊಟ್ಟರೆ ಅವರು ಅಲ್ಲಿ ಪ್ಲೇ ಮಾಡ್ತಾರೆ ಈ ಥರ. ಆ್ಯಂಡ್ ನೋಡ್ತಾ ಇರ್ಬೋದು ನೀವು ಎಷ್ಟು ಕ್ಯೂಟಾಗಿ ಡ್ಯಾನ್ಸ್ ಆಡ್ತಿದ್ದಾನೆ ಅಂತ. ಸೊ ಇದು ಬಂದಾಗೇ ನಾನು ಹೇಳಿದ್ದು ನೋಡಿ, ಬೆಳಗ್ಗೆ ನೋಡೋದಕ್ಕೆ ಎಷ್ಟು ಕ್ಯೂಟಾಗಿ ಚೆನ್ನಾಗಿ ಕಾಣ್ತಿದ್ದ ಮುಖ. ಸೊ ಇವಾಗ ನೋಡಿ ಹುಲಿ ಥರನೇ ಕಾಣ್ತಾ ಇಲ್ಲ, ಎಲ್ಲ ಪೈಂಟೆಲ್ಲ ಹೋಗ್ಬಿಟ್ಟಿದೆ. ಸೊ ಈ ಥರ ಮಾಡ್ಕೊಂಡ ಅವನೇ ನೆಕ್ಸ್ಟು ಆಡಬೇಕಾಗಿತ್ತು. ಅವಾಗ ಏನು ಮಾಡಿಬಿಟ್ಟ, ಅವನಿಗೆ ನಿದ್ದೆ ಬರೋಂಗಾಗಿತ್ತು, ಏನಂತಲೇ ಗೊತ್ತಾಗಲಿಲ್ಲ. ಸೊ ನಾವು ನೋಡ್ತಾನೆ ಇದ್ದೀವಿ, ಎರಡು ಕೈಯಲ್ಲೂ ಸಹ ಮಖಾನ ಈ ರೀತಿ ಮಾಡ್ಕೊಂಡೇ ಬಿಟ್ಟ, ಎರಡು ಕೈಯಲ್ಲೂ ಬಳಿದ್ಬಿಟ್ಟ ಹಿಂಗೆ. ಸೊ ಫುಲ್ ಅದು ಏನು ಪೈಂಟ್ ಮಾಡಿದ್ರು ಅದೆಲ್ಲ ಒರೆಸೋಯ್ತು, ಈ ಥರ ಆಯಿತು. ಸೊ ನಾವೇ ಸ್ವಲ್ಪ ಅದೇ ಹೇಳಿದ್ನಲ್ಲ, ನನ್ನ ಹತ್ರ ಒಂದು ಚಾಂದ್ ಇದ್ದಿತ್ತಲ್ಲ, ಸೊ ಅದರಲ್ಲಿ ಸ್ವಲ್ಪ ಲೈಟಾಗಿ ಕಾಟಿಗೆ ಇತ್ತು. ಆ್ಯಂಡ್ ಅದರಲ್ಲೂ ಬಡ್ಸಲ್ಲಿ ಸ್ವಲ್ಪ ನಾವೇ ಹಿಂಗೆ ಟಚಪ್ ಮಾಡಿದ್ವಿ ಅಷ್ಟೇ. ಆವಾಗೇ ಒನ್ ಟೈಮ್ ಮಾಡಿದ್ದೆ. ಆ್ಯಂಡ್ ಇವಾಗ ಹೋಗ್ಬೇಕಾದ್ರೆ ಒಂದ್ಸಲ ಆ ಆ ರೀತಿ ಮಾಡ್ಕೊಂಡಾಗ ಒಂದ್ಸಲ ಮತ್ತೆ ಒಂದು ಸ್ವಲ್ಪ ಟಚಪ್ ಮಾಡಿ ಕಳಿಸ್ಕೊಟ್ಟಿದ್ದು, ಈ ಥರ ಆಯಿತು. ತುಂಬ ಬೇಜಾರಾಯಿತು. ಏನಂದ್ರೆ ಅದು ಅವನದಲ್ಲ ತಪ್ಪು. ಸೊ ಸ್ವಲ್ಪ ಲೇಟ್ ಆಗೋದ್ರಿಂದ ಮಕ್ಕಳು ಸ್ವಲ್ಪ ಅಲ್ಲೇ ಎಲ್ಲ ಸ್ಟ್ರೈನ್ ಆದಂಗೆ ಆಗಿರುತ್ತೆ. ಆಗಲೇ ಅವನದು ಪಾರ್ಟಿಸಿಪೇಟ್ ಮಾಡಿದಾಗ ಟೈಮ್ ಬಂದು three o'clock three thirty ಆಗಿತ್ತು. ಸೊ ಬೆಳಗ್ಗೆ ಏಯ್ಟ್ ಓ ಕ್ಲಾಕಿಗೆ ಅವನಿಗೆ ಪಾಪ ರೆಡಿ ಮಾಡಿದ್ದು. ಇಷ್ಟು ಗಂಟೆ ಆದಾಗ ಅವನಿಗೂ ಅಲ್ಲೆಲ್ಲ ಓಡಾಡಿ ಸಾಕಾದಂಗಾಗಿ ಟಯರ್ಡ್ ಆಗಿತ್ತು. ಸೊ ಅವನು ಅದ್ರ ಬೆಲೆ ಅದು ಬೇರೆ.
ಅವನ ಲೈನಲ್ಲಿ ನಿಲ್ಲಿಸಿದ್ರಲ್ಲ, ಸೊ ಆವಾಗ ಸ್ವಲ್ಪ ಅವನಿಗೆ ಏನೋ ಲೈನಲ್ಲಿ ನಿಂತ್ಕೊಳೋದಿತ್ತಲ್ಲ ಒಬ್ಬರಾದ್ಮೇಲೆ ಒಬ್ಬರು ಅಂತ. ಸೊ ನೋಡಿ ನೋಡಿ ಅಲ್ಲೇ ನಿಂತ್ಕೊಂಡಿರ್ತವೆ, ನಿಂತ್ಕೊಂಡು ಸ್ವಲ್ಪ ನಿದ್ದೆ ಬರೋಂಗಾಯ್ತೋ ಏನೋ ಗೊತ್ತಿಲ್ಲ. ಸೊ ಎರಡು ಸಲ ಮಖನ ಹಿಂಗೆ ಒರೆಸ್ಕೊಂಬಿಟ್ಟ, ಆವಾಗೆಲ್ಲ ಪೈಂಟೆಲ್ಲ ಹೋಯಿತು, ಈ ಥರ ಆಯಿತು. ಏನೂ ಮಾಡೋಕ್ಕಾಗಲ್ಲ. ಸೊ ಫೈನಲಿ ಚೆನ್ನಾಗಿ ಮಾಡ್ದ, ಅದೊಂದು ಖುಷಿ ಆಯಿತು. ಟೂ ಮಿನಿಟ್ಸ್ ಆಯಿತು. ಸೊ ಸಾಂಗ್ ಆಫ್ ಆಗೋಯಿತು. ಅವನದು ಇನ್ನೂ ಒಂದು ಟೂ ಆ್ಯಂಡ್ ಹಾಫ್ ಅಂದರೆ ತ್ರೀ ಮಿನಿಟ್ಸ್ ಹಾಕ್ತೀವಿ ಅಂತ ಹೇಳಿದರು ಮ್ಯಾಮ್ಬು ಮ್ಯಾಮು. ಸೊ ಬಟ್ ಟೂ ಮಿನಿಟ್ಸ್ಗೆ ಆಫ್ ಮಾಡಿಬಿಟ್ರು. ಯಾಕಂದರೆ ಮಕ್ಕಳು ತುಂಬ ಜನ ಇದ್ದಾರಲ್ಲ, ಅವರೂ ಟೂ ಮಿನಿಟ್ಸ್ ಸಾಕು ಅಂದ್ಬಿಟ್ಟು ಆಫ್ ಮಾಡಿದ್ರು. ಅವನಿಗೆ ಇನ್ನೂ ಒಂದಷ್ಟು ಸ್ಟೆಪ್ನ ಕಲಿಸಿದ್ರು ಅಕ್ಕ. ಏನಂದರೆ ಹುಲಿದು ಡ್ಯಾನ್ಸೆಲ್ಲ ಆದಮೇಲೆ ಹಿಂಗೆ ಪಲ್ಟಿ ಹೊಡೆಯೋದು ಅದೆಲ್ಲ ಆರಾಮಾಗಿ ಎಷ್ಟು ಚೆನ್ನಾಗಿ ಕಲ್ತಿದ್ದ, ನೋಡೋಕೆ ಒಂಥರ ಖುಷಿ ಆಗೋದು. ಸೊ ಏನಂದರೆ ಅದು ಸ್ಟಾಪ್ ಆಗೋಯ್ತಲ್ಲ ಸಾಂಗು, ಅವನು ಅಲ್ಲಿಗೆ ಸ್ಟಾಪ್ ಮಾಡಿಬಿಟ್ಟ, ಈ ಥರ ಆಯಿತು. ಸೊ ಪಲ್ಟಿ ಹೊಡೆಯೋದು ಇದೆಲ್ಲನೂ ಕಲ್ತಿದ್ದ. ಲಾಸ್ಟಾಗಿ ಹುಲಿ ಥರ ಹಿಂಗೆ ರಿಯಾಕ್ಷನ್ ಮಾಡೋದು ಇದೆಲ್ಲ ಕಲ್ತಿದ್ದ. ಬಟ್ ಸಾಂಗ್ ಸ್ಟಾಪ್ ಆಯಿತು ಅಂದ್ಬಿಟ್ಟು ಅವನು ಅಲ್ಲಿಗೆ ಸ್ಟಾಪ್ ಮಾಡ್ದ ಈ ಥರ. ಆ್ಯಂಡ್ ಫೈನಲಾಗಿ ಎಲ್ಲ ಮಕ್ಕಳು ಪಾರ್ಟಿಸಿಪೇಟ್ ಆಯಿತು. ಲಾಸ್ಟಿಗೆ ಟೀಚರ್ಸ್ ಏನು ಮಾಡಿದರು, ಎಲ್ಲ ಮಕ್ಕಳನ್ನು ಸ್ಟೇಜ್ ಮೇಲೆ ಕರೆಸಿ ಲಾಸ್ಟಿಗೆ ಅವ್ರಿಗೆ ಇಷ್ಟ ಬಂದಿರೋ ಅಂದರೆ ಒಂದೆರಡು ಮೂರು ಸಾಂಗ್ನ ಪ್ಲೇ ಮಾಡಿ ಡ್ಯಾನ್ಸ್ ಆಡೋಕ್ಕೆ ಬಿಟ್ಟರು. ಎಂಜಾಯ್ ಅಂದರೆ ಅವ್ರ ಖುಷಿ. ಸೊ ಸ್ಟೇಜ್ ಮೇಲೆ ಮಕ್ಕಳದ್ದು ಖುಷಿ ಯಾವ ರೀತಿ ಇರುತ್ತೆ ಅಂದ್ಬಿಟ್ಟು ಎಲ್ಲ ಮಕ್ಕಳು ಅಂದರೆ ಯಾರ್ಯಾರು ಪಾರ್ಟಿಸಿಪೇಟ್ ಮಾಡಿದರು ಅಂದರೆ ತುಂಬ ಜನ ಮಕ್ಕಳು ಹೋಗ್ಬಿಟ್ಟಿದ್ರು. ಅಂದರೆ ಸೋಲೋ ಡ್ಯಾನ್ಸಲ್ಲಿದ್ದು ಅಂದರೆ fancy dress ಇದ್ದಿದ್ದು ಮಕ್ಕಳು, ಪ್ರೀ ನರ್ಸರಿ ಮಕ್ಕಳು ತುಂಬ ಜನ ಇದ್ದರು. ಸೊ ಅವರೆಲ್ಲ ಹೊರಟೋದ್ರು. ಅಂದರೆ ಸೋಲೋ ಡ್ಯಾನ್ಸಿಗೆ ಯಾರ್ಯಾರು ಪಾರ್ಟಿಸಿಪೇಟ್ ಮಾಡಿರಲಿಲ್ವೋ ಸೊ ಅವರು fancy dress ಗೆ ಪಾರ್ಟಿಸಿಪೇಟ್ ಮಾಡಿದ್ರಲ್ಲ ಅವರೆಲ್ಲ ಮಕ್ಕಳು ತುಂಬ ಜನ, ಒಂದು ಅರ್ಧಕ್ಕರ್ಧ ಜನ ಇರಲಿಲ್ಲ. ಸೊ ಅವರೆಲ್ಲ ಹೋಗ್ಬಿಟ್ಟಿದ್ರು. ಇನ್ನು ಸೋಲೋ ಡ್ಯಾನ್ಸಲ್ಲಿ ಮಕ್ಕಳು ಯಾರ್ಯಾರು ಇದ್ದರೋ ಎಲ್ಲರನ್ನೂ ಸಹ ಸ್ಟೇಜ್ ಮೇಲೆ ಕರೆಸಿ ಸೊ ಈ ಥರ ಒಂದೆರಡು ಮೂರು ಸಾಂಗ್ನ ಪ್ಲೇ ಮಾಡಿ ಡ್ಯಾನ್ಸ್ ಆಡೋಕ್ಕೆ ಬಿಟ್ಟರು. ಈ ಥರ ತುಂಬಾ ಎಂಜಾಯಿಂದ ಮಕ್ಕಳು ಸಹ ಡ್ಯಾನ್ಸೆಲ್ಲ ಆಡಿದ್ರು. ಇನ್ನು ಮಕ್ಕಳೆಲ್ಲ ಡ್ಯಾನ್ಸ್ ಎಲ್ಲ ಆಡಿದ್ದಾಯಿತು. ಸೊ ಇಲ್ಲಿ ನೋಡ್ತಾ ಇರ್ಬೋದು ಪೇರೆಂಟ್ಸ್ ಎಲ್ಲರೂ ಸಹ ಅವ್ರ ಮಕ್ಕಳು ಸ್ಟೇಜ್ ಮೇಲೆ ಹೋಗಿ ಅವರ ಒಂದು ಖುಷಿ ನೋಡೋಕ್ಕೆ ಎಲ್ಲರೂ ಸಹ ವೀಡಿಯೋನ ಮಾಡ್ಕೊತಾಯಿದ್ರು. ಸೊ ಎಲ್ಲ ಮಕ್ಕಳು ಸಹ ಹೋಗಿ ಸಾಂಗ್ ಹಾಕಿದ್ರು. ಸೊ ತುಂಬಾ ಎಂಜಾಯ್ ಮಾಡಿದ್ರು ಡ್ಯಾನ್ಸ್ ಆಡಿಕೊಂಡು. ಸೊ ಈ ಥರ ಪ್ರೀ ನರ್ಸರಿಯಿಂದ ಹಿಡಿದು pre nursery and L K G U K G, so ಈ ಮೂರು ಮಕ್ಕಳಿಗೂ ಟ್ಯಾಲೆಂಟ್ ಫೆಸ್ಟಿನೋ ಅನ್ನೋ ಒಂದು ಫಂಕ್ಷನ್ನ ಇಟ್ಟಿದ್ದರು. ಸೊ ತುಂಬಾ ಎಂಜಾಯ್ ಮಾಡಿಕೊಂಡು ಆ್ಯಂಡ್ ತುಂಬ ಥರ ಮಕ್ಕಳು ತುಂಬ ಬೇರೆ ಚೆನ್ನಾಗಿ ಡ್ಯಾನ್ಸ್ ಎಲ್ಲ ಆಡಿದ್ರು. ಸೊ ಇನ್ನು ಪ್ರೈಸ್ ಕೂಡ ಟೈಮ್ ಸಹ ಬಂತು. ಸೊ ಡ್ಯಾನ್ಸ್ ಎಲ್ಲ ಮುಗೀತು ಆ್ಯಂಡ್ ಲಾಸ್ಟಲ್ಲಿ ಪ್ರೈಸು ನೋಡ್ತಾ ಇರ್ಬೋದು. ನನ್ನ ಅಕ್ಕನ ಮಗನಿಗೆ ಪ್ರೈಸ್ ಸಹ ಸಿಕ್ತು. ಸೊ ತುಂಬಾ ಖುಷಿ ಆಯಿತು ಅವನಿಗೆ ಪ್ರೈಸ್ ಕೊಟ್ಟಿದ್ದು. ಏನೋ ಒಂದು ಎಫರ್ಟ್ ಹಾಕಿ ಮಾಡಿರ್ತೀವಿ, ಸೊ ಅದಕ್ಕೊಂದು ಪ್ರತಿಫಲ ಅಂತ ಒಂದು ಸಿಕ್ಕಿದ್ರೆ ಎಷ್ಟು ಖುಷಿಯಾಗುತ್ತೆ ಅಲ್ವಾ. ಸೊ ತುಂಬಾ ಖುಷಿ ಆಯಿತು ಅದನ್ನು ನೋಡಿ. ನಾವಂತೂ ಅಂದ್ಕೊಂಡೇ ಇರಲಿಲ್ಲ. ಅಲ್ಲಿರೋ ಮಕ್ಕಳು ಎಲ್ಲರೂ ಸಹ ತುಂಬಾ ಚೆನ್ನಾಗಿ ಪಾರ್ಟಿಸಿಪೇಟ್ನ ಮಾಡಿದರು ಆ್ಯಂಡ್ ತುಂಬ ಚೆನ್ನಾಗಿ ಡ್ಯಾನ್ಸ್ ಆಡಿದ್ರು. ಆ್ಯಂಡ್ fancy dress ಆಗಿರ್ಬೋದು, ಡ್ಯಾನ್ಸ್ ಆಗಿರ್ಬೋದು, ಎಲ್ಲರೂ ಸಹ ಚೆನ್ನಾಗಿ ಪಾರ್ಟಿಸಿಪೇಟ್ ಮಾಡಿದರು. ಸೊ ಅದರಲ್ಲಿ ಇವನಿಗೂ ಒಂದು ಪ್ರೈಸ್ ಸಿಗುತ್ತೆ ಅಂತ ನಮಗಂತೂ ನಾವು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಸೊ ಫೈನಲಿ ಎಲ್ಲರಿಗೂ ತುಂಬ ಖುಷಿ ಆಯಿತು. ಸೊ ನಾನು ಹೋಗಿದ್ದೆ ಆ್ಯಂಡ್ ನನ್ನ ಅಕ್ಕ, ನಮ್ಮ ಭಾವ ಎಲ್ಲರೂ ಸಹ ಅಲ್ಲೇ ವೆಯ್ಟ್ ಮಾಡಿ ಮುಗ್ದಿಂದನೇ ಬಂದ್ಬಿಡೋಣ ಅಂದ್ಕೊಂಡ್ವಿ. ನೋಡೋಣ ಯಾರಿಗೆ ಪ್ರೈಸ್ ಬಂದಿದೆ ಅನ್ನೋ ಒಂದು ಕ್ಯೂರಿಯಾಸಿಟಿಗೆ ಅಲ್ಲೇ ಉಳ್ಕೊಂಡು ಫೋರ್ ಓ ಕ್ಲಾಕ್ವರೆಗೂ. ಆ್ಯಂಡ್ ಫೈನಲಾಗಿ ಪ್ರೈಸು ಸಹ ಸಿಕ್ತು. ಇನ್ನು ಅಕ್ಕ ಯಾಕೆ ಅಳ್ತಿದ್ದಾಳೆ ತಮ್ಮ ಪ್ರೈಸ್ ತೊಗೊಂಡಿದ್ದಕ್ಕೆ ಅಂತ ಅಂದರೆ, ಸೊ ನಾನು ತೊಗೊಂಬರ್ಲಿಲ್ವಲ್ಲ, ನಾನು ಪಾರ್ಟಿಸಿಪೇಟ್ ಮಾಡಿದ್ದೆ ಬಟ್ ನನಗೆ ಬರಲಿಲ್ವಲ್ಲ ಅನ್ನೋದು ಅವಳಿಗೆ ತುಂಬ ಬೇಜಾರಿತ್ತು. ಸೊ ಆವಾಗೇ ತುಂಬ ಅತ್ತಿದ್ಲು ಅವಳು ಪ್ರೈಸ್ ಕೊಡಲಿಲ್ಲ ಅಂತ. ಅದರಲ್ಲಿ ತಮ್ಮ ತೊಗೊಂಬಂದ್ಬಿಟ್ನಲ್ಲ, ಸೊ ಆ ಒಂದು ಫೀಲಿಂಗಿಗೆ ಸಖತ್ ಅಳು ಬಂದ್ಬಿಡ್ತು. ಹಾಗಾಗಿ ಅವಳು ಅಳ್ತಿದ್ಲು ಅಷ್ಟೇ. ಸೊ ಇನ್ನು ಪ್ರೈಸೆಲ್ಲ ತೊಗೊಂಡು ಮನೆಗೆ ಬಂದಿದ್ದಾಯಿತು. ಸೊ ಇನ್ನು ಈ ವಿಡಿಯೋ ಬಂದು ಅವನಿಗೆ ಯಾವ ರೀತಿ ಪಾಯಿಂಟ್ ಮಾಡಿದ್ರು ಅನ್ನೋದೊಂದು ಚಿಕ್ಕ ವಿಡಿಯೋನ ಇಲ್ಲಿ ಕ್ಲಿಪ್ಪಿಂಗ್ನ ಆ್ಯಡ್ ಮಾಡಿದ್ದೀನಿ. ಫುಲ್ ವೀಡಿಯೋನ ನಾನು ಶಾರ್ಟ್ಸಲ್ಲಿ ಅಪ್ಲೋಡ್ ಮಾಡ್ತೀನಿ. ಇಂಟ್ರೆಸ್ಟ್ ಇದ್ದರೆ ಒಂದ್ಸಲ ಚೆಕ್ ಮಾಡ್ಬೋದು. ಸೊ ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರಿಗೆಲ್ಲ ಈ ಒಂದು ವೀಡಿಯೋ ಇಷ್ಟ ಆಯಿತೋ ಲೈಕ್, ಶೇರ್ ಆ್ಯಂಡ್ ಕಮೆಂಟ್. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Bye, thank you for watching.